ಕರಿಮಣಿ ಮಾಲೀಕ ರಾಕೇಶ, ರಾಕೇಶ, ರಾಕೇಶ. ಮಾಡ್ತಾ ಇದ್ದೀನಿ, ಬನ್ನಿ ಕ್ಲಾಪ್ ಮಾಡಿ. Welcome to our home.
Hello ಎಲ್ರಿಗೂ, ಹೇಗಿದ್ದೀರಾ? ಏನಪ್ಪ ಇದು ಲಾಸ್ಟ್ ಇದನ್ನೇ ಏನು ಮಾಡಿದ್ರು ಇದನ್ನೇ ಸ್ಟಾರ್ಟ್ ಮಾಡ್ತಿದ್ದಾರೆ ಅನ್ಕೋಬಿಡಿ. ಕಂಟಿನ್ಯೂಟಿ ಇರಲಿ ಅಂತಲೇ ನಾನು ಫಸ್ಟಿಂದ ಇದನ್ನೇ ತೋರಿಸ್ತಾ ಇದ್ದೀನಿ. ಎಲ್ಲ ಲಗೇಜ್ನು ಇಲ್ಲಿ ಹಾಕ್ಬಿಟ್ಟು ಹೋಗ್ತೀವಿ ಅಂತನ್ನಲ್ಲ, ಎಲ್ಲ ಲಗೇಜ್ನು ಇಲ್ಲಿ ಹಾಕಿದ್ದೀನಿ. ಈಗ ಹೋಗೋಣ ಬನ್ನಿ, ಹೆಂಗೆ welcome ಮಾಡ್ತೀನಿ ಅಂತ ತೋರಿಸ್ತೀನಿ, ಬನ್ನಿ ಹೋಗೋಣ.
ಓ ಮಾಡ್ತೀನಿ. ಏ ರೀಲ್ಸ್ಗಿಂತ ವ್ಲಾಗ್ ಮಾಡ್ತಾ ಇದ್ದೀನಿ. ಮದ್ವೆ ಗಂಡು ಹೆಣ್ಣು, ಗಂಡ್ಗೋಸ್ಕರ ಹೆಣ್ಗೋಸ್ಕರ ಇಬ್ರಿಗೋಸ್ಕರನಾ?
ಮಂಜನ ಮಾಡ್ತಾವ್ರೆ ಅಂತ ಇರ್ಬೇಕು.
ಓಕೆ, ಮಂಜಣ್ಣನ ಕಡೆಯಿಂದ ಸ್ಪಾನ್ಸರ್ ಅಂತೆ ನೋಡಿ. ಇಷ್ಟುದ್ದ ಪಟಾಕಿ ರೆಡಿ ಮಾಡಿಟ್ಟವ್ರೆ ನಾವೀಗ. ನೋಡಿ ಗೈಸ್, ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ, ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ.
ಬನ್ನಿ,
ಇನ್ನ ಎಷ್ಟ್ ಲೇಟಾಗಿ ಬರ್ತೀರಾ? ಅದೇ
ಬನ್ನಿ ಬನ್ನಿ.
ಇಲ್ಲ ಸಾಕು. ತಾಡಿ ತರತೆ ಅಲ್ಲಿ ಅದನ್ನ ಒಂದ್ ವಾರದಿಂದ ಆಡ್ಸಿ ಆಡ್ಸಿ ಬೇಜಾರ್ ಮಾಡ್ಬಿಟ್ಟಿದ್ದೀನಿ. ಆ ಅಣ್ಣ ಹೇಳಿದ್ರು ಮುಗೀತು, ಮಾಂಜನ ಹೇಳಿದ್ಮೇಲೆ ಅರ್ಧ ಸಾಂಗ್ ಮುಗೀತ್. ಓ
ಹೇಳಿ ಸಾಂಗು.
ಮಂಜಣ್ಣ ಕಮಾನ್, ಶುಭಾಶಯ.
ಮದುಮಗಳಿಗೆ ಶುಭಾಶಯಗಳು.
ಓ ಪದ್ಯ ಓದ್ತವ್ರ ತಗ. ಬನ್ನಿ ಬನ್ನಿ, ಆ ಕಡೆ ಬನ್ನಿ. ನೀವು ವಿಡಿಯೋ ಮಾಡೋರು ಆ ಕಡೆ ಹೋಗ್ಬಿಡಿ.
Welcome ನಮ್ಮ ಮನೆಗೆ ನಿಮ್ಗೆ. ಆ ಹಾರ್ಟ್ ಮೇಲೆ ಕಾಲಿಟ್ಕೊಂಬನ್ನಿ.
ಓಕೆ, ಇವಾಗ ಬಂದರು. ಅಲ್ಲಿಂದ ಬಂದ ತಕ್ಷಣ ಎಂಟ್ರೆನ್ಸಲ್ಲೇ ಹೊಸ್ಲು ಪೂಜೆ ಮಾಡಬೇಕಲ್ಲ ಒಳಗೆ ಬರೋಕ್ಕೆ ಮುಂಚೆ, ಅದನ್ನು ಮಾಡಿಸ್ತಾ ಇದ್ರು ನೋಡಿ. ಎಲ್ಲ ರೆಡಿ ಮಾಡ್ಕೊಂಡು ಇಟ್ಟಿದ್ವಿ, ಲೇಟಾಗಿ ಹೋಗಿತ್ತು ಅಂತ. ಸೊ ಎಲ್ಲ ರೆಡಿ ಮಾಡ್ಕೊಂಡಿದ್ದಕ್ಕೆ ಹೊಸ್ಲು ಪೂಜೆ ಮಾಡಿ ಈಗ ನೆಕ್ಸ್ಟ್ ಮುಂದಿನ ಶಾಸ್ತ್ರ ಎಲ್ಲ ಮಾಡ್ತಾರೆ. ಸ್ಟಾರ್ಟಿಂಗು ಹೊಸ್ಲು ಪೂಜೆ ಸ್ಟಾರ್ಟ್.
ಓ
ಇವಾಗ ಪ್ರೇಮ ತಿಳಿಬೇಕು ಬಾಲ್ಕನಿಯಿಂದ.
ಪಾಪ. ಓ ಗಂಡ್ಮಗು ಗಂಡ್ಮಗು.
ಇದ್ ಮಾಡ್ತಾವನೆ, ನೀರ್ ಕುಡಿಬೇಕಂತ.
ಶಾರದಕ್ಕ ಶಾರದಕ್ಕ ಬೆಂಕಿಪಟ್ಟಣ ನಿನ್ನ ಹತ್ರ ಹೆಂಗ್ ಬಂತು? ಪರ್ಸನಲ್ ಬೆಂಕಿಪಟ್ಟಣ.
ಸೈಡಿಗೆ ಬಂದ್ಬಿಡಿ, ಹೊಡಿತಾರೆ.
ಚೂರು ಹಿಂದೆ ಬರ್ರೋ ಯಜ, ಸ್ವಲ್ಪ
ಬಲ್ದಗಾಲ ಹೋಗ್ಬಿಟ್ಟು ಬಲ್ದಗಾಲೇ ಒಳಗಾಕ್ಬೇಕು.
ಕಮಾನ್
ಏ ಅದೇನೋ ಹೇಳ್ಬಿಟ್ಟು ಮಾಡ್ಬೇಕಲ್ಲ, ಮಾಡ್.
ಮಾಡ್ ಹೇಳ್ತಾವ್ರೆ, ನೀವು ಕೇಳಿಸ್ಕೊತಾ ಇಲ್ಲ. ನಮ್ಮ ಮಾವನ್ ಮನೆ ಹಾಲು ಉಕ್ತಂಗ್ ಉಕ್ಲಿ ಅಂತ ಜೋರಾಗಿ.
ಅತ್ತೆ ಮಾವ ಮನೆ ಹಾಲು
ನಮ್ಮ ಮಾವನ ಮನೆ ತುಂಬಲಿ ಅಂತೇನೋ.
ನಮ್ಮ ಮಾವನ ಮನೆ ಹಾಲು
ಹ್ಮ್
ಅತ್ತೆ ಮಾವ ಸೇರ್ಸ್ಕೊಂಡ್ರು.
ಹಾ, ಅತ್ತೆ ಮಾವ.
ಅತ್ತೆ ಮಾವ ಓ.
ಅತ್ತೆ ಮಾವ ಅಜ್ಜಿ.
ಅತ್ತೆ ಮಾವ ಮನೆ ಹಾಲು.
ಹಾ.
ಓಕೆ
ಅವನು
ಅಪ್ಪನ ಮನೆ ಹಾಲು ಹೋಗ್ಲಿ.
ನೋಡ್ದಾ? ಏ ಸಿಕ್ಸ್ ಸಿಕ್ಸ್ not out.
ಅಪ್ಪನ ಮನೆ ಹಾಲು ಹೋಗ್ಲಿ.
ಅವರೆಲ್ಲ ಹೊಡೆದು ಲೂಸ್ ಮಾಡಿದ್ರು, ಹೊಂಟಿಸ್ಬಿಟ್ಟ.
ಅಣ್ಣ, ನಿಮ್ ಬಲ ಪ್ರದರ್ಶನ
ಪ್ರದರ್ಶನ ಬಲ ಎಡ ಎಲ್ಲ ಪ್ರದರ್ಶನ.
ಹಾ. ಅಪ್ಪನ ಮನೆ ಹಾಲು ಹೋಗ್ಲಿ.
ಸೂಪರ್.
Welcome to our home.
ಅಭಿಮಾನಿಗಳು.
ನಮ್ಮತ್ತೆ ಸೂಪರ್ ಸ್ಟಾರ್. ಯಪ್ಪ, ಸೀರಿಯಸ್ಲಿ ಸೈಕ್ ಆಗಿತ್ತು ಮಾತ್ರ. ಎಂಟ್ರೆನ್ಸ್ ಸೀನ್ ಅಂತೂ ಎಷ್ಟೋ ತನಕ ಅಲ್ಲೇ ನಿಂತ್ಕೊಂಡು ಚೆನ್ನಾಗಿತ್ತು ಮಾತ್ರ ಅದು, ಒಂದು ಅರ್ಧ ಗಂಟೆ ತನಕನೂ. ಅದಾದ್ಮೇಲೆ ದೇವ್ರ ಪೂಜೆ ಮಾಡಕ್ ಬಂದ್ರು. ಬಟ್ ಇನ್ನೂ ಅಡ್ಡ ಎಲ್ಲ ಗಟ್ಟಿ ಅದೆಲ್ಲ ವಿಡಿಯೋ ಇತ್ತು ನನ್ನ ಹತ್ರ. ಅಡ್ಡಗಟ್ಟಿ ಹಾಡಾಡ್ಸಿ ಕವಿತೆ ಎಲ್ಲ ಆಡ್ಸಿ ಮಿಸ್ ಆಗಿದೆ ವಿಡಿಯೋ ಅದು. ಹಾಲುಕ್ಸಕ್ ರೆಡಿ ಮಾಡ್ಕೊಂಡಿದ್ದಾರೆ.
ಸೊ ಅಲ್ಲಿ ದೀಪ ಹಚ್ಚಿದ್ರು, ದೇವ್ರ ದೀಪ ಹಚ್ಬಿಟ್ಟು ಆಮೇಲೆ ಸ್ಟವ್ ಪೂಜೆ ಮಾಡಿಬಿಟ್ಟು ಈಗ ನೆಕ್ಸ್ಟ್ ಹಾಲು ಉಕ್ಸೋದಲ್ಲ, ಹಾಲು ಉಕ್ಸೋಕ್ಕೆ ಬಂದ್ವಿ. ಈಗ ಎಲ್ಲರೂ ಸ್ಟಾರ್ಟಿಂಗಲ್ಲಿ ಎಂಟ್ರೆನ್ಸಲ್ಲೇ ಅಷ್ಟೋ ತನಕ ಎಲ್ಲ ಟೈಮ್ ಸ್ಪೆಂಡ್ ಮಾಡಿಬಿಟ್ವಿ. ಮತ್ತು ಅಲ್ಲಿ ಇನ್ನೂ ಅಡ್ಡಗಟ್ಟಿದ್ದೆಲ್ಲ ವೀಡಿಯೋ ಮಿಸ್ ಆಯ್ತು ನನ್ನ ಹತ್ರ, ಅದೆಲ್ಲ ತುಂಬ ಚೆನ್ನಾಗಿತ್ತು, ಅದು ಇರಬೇಕಿತ್ತು. ಈಗ ಸ್ಟವ್ ಎಲ್ಲ ಪೂಜೆ ಮಾಡಿ ಹಾಲುಕ್ಸಿದ್ರು. ಮಾಡ್ತಾ ಇದ್ದೀನಿ, ಬನ್ನಿ ಕ್ಲಾಪ್ ಮಾಡಿ. ಆಯ್ತು, ಹಾಲು ಕೊಡ್ತೇವೆ. ನಾನು ಅಲ್ಲಿ ಬನ್ನ. ಫ್ಯಾನ್ ಆಫ್ ಮಾಡಿಸಿ. ಕತ್ತರಿಸಿ. ಅಯ್ಯೋ ಅಕ್ಕ, ನೀವು ಮುಂದೆ ಬನ್ನಿ. Married life, happy married life.
ಗುಡ್ಡೆ ಬೇಡವಾ?
Sweet ಅಪ್ಪ, ಸ್ವೀಟ್.
ನಿನ್ನ ಮಾತುಗಳು ನನ್ನ ನಂಬುದೇ ಏಕೋ ಆತಂಕ. ನಿನ್ನನ್ನು ನಾನು ಕಳೆದುಕೊಂಡ ಹಾಗೆ ನನ್ನಲ್ಲಿ ಇರುವ ಹಾಗೆ.
ಹಾ, ಅವನದೇ ವಾಯ್ಸ್.
ಬ್ಯಾಕ್ ಬನ್ನಿ, ಬ್ಯಾಕ್ ಬನ್ನಿ.
ಹೇಗೆ welcome ಮಾಡಿದ್ರಿ ನೋಡಿದ್ರಲ್ಲ, ಕೆಳಗಡೆ ಪಟಾಕಿ ಹೊಡೆಯೋದ್ರಿಂದ ಸ್ಟಾರ್ಟ್ ಆಗಿದ್ದು ಲಾಸ್ಟ್ ಕೇಕ್ ಕಟ್ ಮಾಡೋ ತನಕನೂ ನಾನು ಆಲ್ಮೋಸ್ಟ್ ವೀಡಿಯೋ ಕವರ್ ಮಾಡಿದ್ದೀನಿ. ಬಟ್ ಈ ವಿಡಿಯೋ ಫುಲ್ ಕವರ್ ಆಗಿಲ್ಲ, ಯಾಕಂದರೆ ಎಷ್ಟೊಂದು ವೀಡಿಯೋ ಮಿಸ್ ಆಯಿತು, ಒಂದೊಂದು ವೀಡಿಯೋನೇ ಮಾಡಿಲ್ಲ, ಹಿಂಗಾಗಿ ಸುಮಾರು ವೀಡಿಯೋ ಮಿಸ್ ಆಯಿತು. ಹಂಗೂ ಎಷ್ಟಾಗುತ್ತೆ ಅಷ್ಟು ಕವರ್ ಮಾಡಿದ್ದೀನಿ. ಎಲ್ಲ ಕೇಕೆಲ್ಲ ಕಟ್ ಮಾಡಿ ತಿನ್ಕೊಂಡು ಕೂತ್ಕೊಂಡು ಪ್ರೀ ವೆಡ್ಡಿಂಗ್ಸ್ ಎಲ್ಲ ಹಾಕ್ತಾಯಿದ್ರು, ಅದನ್ನೆಲ್ಲ ನೋಡ್ತಾ ಕೂತಿದ್ವಿ, ಚೆನ್ನಾಗಿತ್ತು. ಇದಾದಮೇಲೆ ನಾನು ಏನು ಮಾಡಿದ್ದೀನಿ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಿಲ್ಲ, ಕಂಟಿನ್ಯೂ ಮಾಡಿದ್ದೀನಿ. ಯಾಕಂದರೆ ಇದ್ರ ನಾಳೆಗೆ ಮನೇಲೇ ಏನೇನೋ ಆಟ ಆಡಿಸ್ತಾರಲ್ಲ ಆ ಥರದ್ದೆಲ್ಲ ಆಟ ಆಡಿಸಿದ್ರು, ಆ ವಿಡಿಯೋನು ಇಲ್ಲಿಗೆ ಮರ್ಜ್ ಮಾಡಿದ್ದೀನಿ. ಇವತ್ತೊಂದು ಇಲ್ಲಿಗೆ ಎಂಡ್ ಆಗಿತ್ತು ಇವತ್ತು ರಾತ್ರಿ. ಇದ್ರ ನಾಳೆ ಬೆಳಗ್ಗೆ ಎದ್ದಾಗ ಆ ವಿಡಿಯೋನು ಎಂಡ್ ಮಾಡಿಲ್ಲ, ಕಂಟಿನ್ಯೂ ಮಾಡಿದ್ದೀನಿ ನೋಡಿ. ಹಾಕು.
ಅವೆರಡು ಸೇರಿ ಹಾಕು.
ಬನ್ನಿ ಇಲ್ಲಿ. ನೀನಲ್ಲ ಕರಿಮಣಿ ಮಾಲೀಕ ರಾಕೇಶ, ಕರಿಮಣಿ ಮಾಲೀಕ ರಾಕೇಶ, ರಾಕೇಶ ರಾಕೇಶ, ಕರಿಮಣಿ ಮಾಲೀಕ ರಾಕೇಶ, ರಾಕೇಶ ರಾಕೇಶ, ಕರಿಮಣಿ ಮಾಲೀಕ ರಾಕೇಶ. One more, one more, one more. ಏನ ಮದ್ವೆನಾ?
ಒಂದು ಹಾಕ್ತೀವಿ, ಎರಡ್ ಹಾಕ್ತಾ ಒಂದ್ ಹಾಕ್ತೀವಿ, ಮೂರು ಮೂರ್ ತಿಂಗಳು ಹಾಕ್ತೀಯ?
ಒಂದೇ ಸಲ.
ಏ ಮೂರ್ ಏಳು ಗಂಟೆ ಕೇಳ್ಕೊಳ್ಳಿ ಸ್ವಲ್ಪ. ಮೂರ್ ತಿನ್ನೋದನ್ನ ಹಾಕ್ತೀವಿ, ಇಬ್ರು ಕೈ ಹಾಕಿ. ಅದ್ರಲ್ಲಿ ನಿಮ್ ಕೈಗೆ ಏನೇನ್ ಸಿಕ್ಕುತ್ತೆ, ಇನ್ನು ಬೇರೆ ಬೇರೆ ಪದಾರ್ಥಗಳು ಹಾಕಿದೀವಿ. ಅದು ಏನ್ ಸಿಕ್ಕುತ್ತೆ? ಯಾರು ಎರಡ್ ಎತ್ಕೋತೀರಾ, ಯಾರು ಒಂದ್ ಎತ್ಕೋತೀರಾ, ಇಲ್ಲ ಯಾರು ಒಂದೇ ಮೂರ್ ಎತ್ಕೋತೀರಾ, ಯಾರು ಒಂದ್ ಎತ್ಕೋತೀರಾ ಗೊತ್ತಿಲ್ಲ. ಅದು ಯಾರು ಜಾಸ್ತಿ ಎತ್ಕೋತೀರಾ ಅವ್ರು ವಿನ್. ಅದನ್ನ
ನಾನು ರಾಕೇಶ್ ಅಂತ.
ಸಪೋರ್ಟ್ ಮಾಡ್ಬೋದಾ?
ಏ ಕೈ ಹಾಕ್ಬೇಡ ಕಣೋ.
ಹುಡುಗ್ರ.
ಯಾರಪ್ಪ ಚಿಕ್ಕ ಮಾವ ನೀನು ಐತೆ ಅವ್ನಿಗೆ.
ಹಾಕಿಲ್ಲ ನೀವು ಅಂತ ಗೊತ್ತಾ?
ಇಲ್ಲ ಬರಲ್ಲ.
ಕಾಣಿಸ್ತು ನಿಮ್ ಕೈಯಿಂದ.
ಅದೆಲ್ಲ ಕಡೆ ಸಿಗ್ತದೆ ಎಲ್ಲಿ?
ಅಯ್ಯೋ ಅಯ್ಯೋ ಅಯ್ಯೋ, ರೆಡಿ.
ಹೌದಾ?
ರಾಕೇಶ, ಯಾಕಪ್ಪ ಬೇಗ ನೀನ್ ಎತ್ಕೋತೀಯ?
ಏ ಏ ಏ.
Three
ದೇವಸ್ಥಾನಕ್ಕೆ ಹೋಗೋರ, ದೇವಸ್ಥಾನಕ್ಕೆ.
Three two
Yes! Come on, come on, come on. ಇನ್ನೊಂದು ಇದು ಕೊಡಿ, ಇನ್ನೊಂದು ಇನ್ನೊಂದು. ಬೇಗ ಬೇಗ ಬೇಗ. ಎಲ್ರು ಇನ್ನೊಂದು ಉಂಗ್ರ ಕೆಳಗಡೆ ಮನೆಗೆ ಹುಡ್ಕೊ ಬಂದ್ರು.
ಅಮ್ಮಂದ್ರ ಅದು.
ಅಯ್ಯೋ, ಚು- ಉಯ್, ಕೈ ಎತ್ತು, ಕೈ ಎತ್ತು, ಕೈ ಎತ್ತು, ಅವ್ರದ್ದೆತ್ತು. ವಿನ್ನರ್ ಅಂತ.
ಪರವಾಗಿಲ್ಲ, ಇಟ್ಕೊಂಡಿದ್ದೀನಿ
ಏ, ಶರ್ಟ್ ಕಲರ್ ಆಯ್ತು ಒಳ್ಳೆ.
ನಾನು ಹೇಳ್ದೆ ಅವಾಗ್ಲೇನೆ ಉಟ್ಕೊಡು ಅಂತ.
ಮಗಳೇ, ಇಟ್ಕೊಂಡಿದ್ದೀನಿ.
ಅಂತ ನಿಂಗೆ ಹೊಡ್ಕೊಂಡ್ಬಿಟ್ಟಲ್ಲ ನೀವು.
ಎಂಜಾಯ್ ನನ್ಗೋಸ್ಕರ.
ಮೂರ್ ರಿಂಗಲ್ಲಿ ಒಂದ್ ರಿಂಗಾರು ಹುಡುಕ್ಬಾರ್ದ?
Best of three.
Best of three, best of
ನಮ್ಮ ಹುಡ್ಗ ಗೆಲ್ಬಾರ್ದಾ?
ಓ.
ಇನ್ನೊಂದ್ಸರಿ ಹಾಕ್ತೀಯಾ?
ಹಾ.
ಹಾಕೋ.
ಯಪ್ಪ, ಆಟ ಸ್ಟಾರ್ಟ್ ಆಗಿದ್ದು ಸ್ಟಾರ್ಟ್ ಆಗಿದ್ದು ಎಷ್ಟು ಗಲಾಟೆ ಅಂದರೆ ಸೀರಿಯಸ್ಲಿ ನಾನು ಅಲ್ಲಿ ಎಲ್ಲ ವಾಯ್ಸು ಮ್ಯೂಟ್ ಮಾಡಬೇಕಾಯ್ತು, ಅಷ್ಟು ಗಲಾಟೆ ಇತ್ತು. ಸೆಕೆಂಡ್ ರೌಂಡ್ ಇದು ಬೆಸ್ಟ್ ಆಫ್ ತ್ರೀ ಅಂತ ಅಂದ್ಬಿಟ್ರೆ, ಯಾಕಂದರೆ ಫಸ್ಟ್ ಇವ್ರು ಗೆದ್ರಲ್ಲ, ಬೆಸ್ಟ್ ಆಫ್ ತ್ರೀ ಆಡ ಆಡಿಸ್ತಿದ್ರು. ಆಗ ಇದರಲ್ಲಿ ಮೂರು ರಿಂಗ್ ಹಾಕಿದ್ದಾರೆ ಅಂತ ಹುಡುಕ್ತವ್ರೆ. ಆ್ಯಕ್ಚುಲಿ ಅಲ್ಲಿ ಹಾಕಿದ್ದಿದೆ ಒಂದು ರಿಂಗು, ಇನ್ನೆರಡು ರಿಂಗ್ ನಮ್ಮ ಕೈಲೇನೆ ಇತ್ತು. ಹುಡ್ಕಿದ್ರು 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 ಅಷ್ಟೋ ತನಕ ಹುಡ್ಕಿದ್ರು ಪಾಪಚ್ಚ ಇಬ್ರು. ಅಲ್ಲಿ ಆಮೇಲೆ ಗೊತ್ತಾಯ್ತು ಅಲ್ಲಿ ಒಂದೇ ರಿಂಗ್ ಹಾಕಿರೋದು, ಎರಡು ರಿಂಗ್ ಹಾಕಿಲ್ಲ ಅಂತ. ಅಲ್ಲಿ ನಮ್ಮ ಹತ್ರನೇ ಇತ್ತು ರಿಂಗು. ಆಮೇಲೆ ಹಂಗೂ ಅವ್ರ ಪಾಪಚ್ಚ ಅವರೇ ಹುಡುಕಿದ್ರು ಒಂದು ರಿಂಗ್ ಆಲ್ರೆಡಿ.
ಹೌದೌದೌದು.
ಏ, ಫೈನಲ್ ಅಲ್ಲಿ ಯಾರು ಗೆದ್ರ?
ಇಲ್ಲ, ಮೂರ್ ಹಾಕಿದ್ದೀನಿ.
ಪಕ್ಕನಾ?
ಇದು ಕಷ್ಟದ ಲೆವೆಲ್ ಇದು.
Semi final. Level two.
Semi final.
ವಾ. ಸೊ ಅದು ಫಸ್ಟ್ ಮುಗೀತು. ಅದ್ರ ನೀರೊಳಗೆ ಉಂಗುರ ಹುಡ್ಕೋದು, ಇದು ಅಕ್ಕಿ ಒಳಗೆ ಉಂಗುರ ಹುಡ್ಕೋದು. ಸೀರಿಯಸ್ಲಿ ನೀರೊಳಗೆ ಹೆಂಗೋ ಹುಡುಕ್ಬೋದು ಗುರು, ಅದ್ರೊಳಗೆ ಏನೇನೋ ಹಾಕಿದ್ರೆ ಆ್ಯಕ್ಚುಲಿ ನೀರೊಳಗೂನು ಅಲ್ಲಿ ಹುಡ್ಕೋದು ಕಷ್ಟ ಇತ್ತು. ಇದು ಇದೆಯಲ್ಲ ನಿಜ, ಅವ್ರಿಗೆ ಎಷ್ಟು ಕೈ ನೋವು ಬಂತು ಅಂದರೆ ಮೂರು ರಿಂಗೆ ಇದರಲ್ಲೂ ಹಾಕಿದ್ದು. ಕೈ ಎಷ್ಟು ಅವನು ಅಂದ ನಿಜ ಹಿಂಗೆ ಕಲಸಿ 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 ಅಕ್ಕಿ ಹಿಟ್ಟೆ ಮಾಡ್ಬಿಡ್ಬೋದು, ಅಷ್ಟು ಕೈ ನೋವು. ಅಕ್ಕಿ ಎತ್ತಾಕಿ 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 ಇದರಲ್ಲೂ ರಿಂಗ್ ಹುಡುಕ್ಬೇಕಿತ್ತು. ಅವ್ರು ಗೆದ್ರೇನು ನೀವು ಗೆದ್ರೇನು?
ಏಯ್, ಈಗ ಈ ಸೈಡ್ ಗೆದ್ದವ್ರೆ, ಹುಡುಗಿ ಬಂದು ಡ್ಯಾನ್ಸ್.
Cheer girls. ತಲೆ ಆ ಕಡೆ ಮಾಡಿ. ನಿಮ್ಗಿಲ್ಲಿ ಏನ್ ಕಾಣಿಸ್ತೈತೆ?
ಗೇಮ್ ಇದೆ.
ಹ್ಮ್.
ಏನ್ ಗೇಮ್?
ಸಮಾಧಾನ ಮಾಡ್ಬೇಕೀಗ ಅವರು.
ಮಗು ತರ ಅಳ್ಬೇಕು.
ಎಕ್ಸ್ಪೀರಿಯನ್ಸ್
ಅದೇನೆ ಮಮ್ಮಿ ಗೇಮ್ ಅಂತ ಹೇಳಿ, ಅವ್ರಿಗೆಲ್ಲ ಅರ್ಥ ಆಗಿಲ್ಲ.
ಗೇಮ್ ಏನು ಅಂದ್ರೆ ಮಗುಗೆ ಸಮಾಧಾನ ಮಾಡೋದು.
ಇದು ಮಗು.
ಯಾರು ಸಮಾಧಾನ ಮಾಡ್ತಾರೆ?
ಇಬ್ರಲ್ಲಿ ಸಮಾಧಾನ ಮಾಡ್ಬೇಕು. ಈಗ ಹೇಳ್ತಾರಲ್ಲ ಅವರು.
ಅದಕ್ಕೆ ಅಳ್ರಿ ಅಂತ ಹೇಳ್ತೀನಿ ತಾನೇ.
ಮಗು ಉಸಿರು ಕಡಿಸ್ತವ್ರೆ.
ಏ ಉಸಿರು ಕಟ್ಟುತ್ತೆ ಸರಿಯಾಗಿ.
ಸಾಕತ್ ಸಾಕತ್. ಮಗು ಮೊಬೈಲ್ ಕೊಡಿ ಅಂತ ಸಾಕು.
ತಿಂಡಿ ಏನು ಮಾಡಲ್ಲ, ಸುಧಾರಿಸ್ಕೊಂಡಿರ್ತೀನಿ. ಬಾಯ್.
ಕ್ಯಾಂಟೀನ್ ಬೇಡ, ತಿನ್ನಕ್ಕಾಗಲ್ಲ.
ಒಂದ್ ಎರಡು ನಿಮಿಷ ಎತ್ಕೊಳ್ಳಿ, ಒಂದ್ ಎರಡು ನಿಮಿಷ ಎತ್ಕೊಳ್ಳಿ ಅಂತ ಕೊಡು ಅವ್ನ ಕೈಗೆ.
ಒನ್ ಅವರ್ ಎತ್ಕೊಳ್ಳಿ.
ಒನ್ ಅವರ್ ಟೈಮ್ ಮಕ್ಕಳಿತಾರೆ.
ಪಾಪ ಸುಸು ಮಾಡ್ತು.
ಅಯ್ಯೋ, ಡೈಪರ್ ಹಾಕಿಲ್ಲ.
ಡೈ-
ಡೈಪರ್ ಹಾಕ್ಲಿಲ್ಲ ನೀವು?
ಮಗು ಸುಸು ಮಾಡ್ಬಿಟ್ಟು ಅಂತ ಕೊಟ್ಬಿಡು.
ದೂರ ದೂರ ಕುತ್ಕೊಳ್ಳಿ.
ಏಯ್, ಆ, ಅಮ್ಮ ಕೈ ಗೊತ್ತಲ್ಲ ಹಾಳಾಗಲ್ಲ.
ಯಾರ ಕೈ ಇರ್ತದ ನೋಡಲ್ಲ.
ಅಲ್ಲೇ ಐತಲ್ಲ ಚೆಲ್ಲಾಟ.
ಏನ್ ಮಾಡ್ತಿದ್ಯಾ?
ಅಲ್ಲಿ
ಹಾಕಣ ಸೇಫು ಸೇಫು. ಆಡು ಆಡು.
ರಾಕೇಶ್ ಅಣ್ಣಂದು, ರಾಕೇಶ್ ಅಣ್ಣಂದು ತಗೋನಿ.
ಆಮೇಲೆ
ಹಿಂಗ.
ಪಂಚರಂಗಿನ ಬಿಲೆ. ಆಯಿತು, ಫೈನಲಿ ಫಸ್ಟು ಉಂಗುರನ ನೀರಲ್ಲಿ ಹುಡ್ಕಿದ್ದಾಯ್ತು, ಆಮೇಲೆ ಅಕ್ಕಿ ಒಳಗೆ ಹುಡ್ಕಿದ್ದಾಯ್ತು, ಆಮೇಲೆ ಮಗುಗೆ ಸುಸು ಮಾಡಿಸಿ ಆಟ ಆಡಿಸಿದ್ದಾಯ್ತು, ಆಮೇಲೆ ಚಂಡಾಟ ಆಡಿಸಿದ್ದಾಯ್ತು. ಲಾಸ್ಟ್ ಈಗ ಆ, ನಾವು ಅಂತ್ಯಾಕ್ಷರಿ ಆಡ್ತಿದ್ವಿ. ಸೊ ನೋಡಿದ್ರಲ್ಲ ಹೆಂಗಿತ್ತಂತ ಇವತ್ತಿನ ದಿನ ಎಲ್ಲ ಫುಲ್ಲು ನನ್ನ ದಾರಿದೆಲ್ಲ ನಿಮಗೆ ತೋರಿಸಿದ್ದೀನಿ. ಅಲ್ಲಿಂದ ಬಂದ್ವಿ, ಬಂದು ವೆಲ್ಕಮಿಂಗ್ ಹೆಂಗಿತ್ತು, ಪಟಾಕಿ, ಆಮೇಲೆ ಎಷ್ಟು ಚೆನ್ನಾಗಿ ಡೆಕೋರೇಷನ್ನು, ಆಮೇಲೆ ಕೇಕು ಡೆಕೋರೇಷನ್ ಎಲ್ಲ ಮಾಡಿಸಿದ್ವಿ, ಆಮೇಲೆ ಕೇಕು ಎಲ್ಲ ಇತ್ತಲ್ಲ.
ನಾಳೆ
ಹತ್ರ ಬಾ.
ನಿದ್ದೆ ಕಮ್ಮಿ ಆದ್ರೂ ಪರವಾಗಿಲ್ಲ.
ಸೊ ಈ ವ್ಲಾಗ್ನ ಹೇಗೆ ಹೇಗಿತ್ತು ಅಂತ ನಿಮಗೆ ನೀವೇ ಹೇಳ್ಬೇಕು, ಮದುವೆ ಸೀರೀಸ್ ಫುಲ್ಲುನು. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ವಾಯ್ಸ್ ಕೇಳಿಸ್ತಾ ಇರಲ್ಲ ಅನ್ಸುತ್ತೆ. ಈಗ ಊಟ ಮಾಡ್ಕೊಂಡು ನಾವು ಮನೆಗೆ ಹೊರಡ್ತಾ ಇದ್ದೀವಿ. ಆಲ್ಮೋಸ್ಟ್ ಲೆವೆನ್ ಥರ್ಟಿ ಆಗಿದೆ ಇವಾಗ. ಇದೇ ಥರ ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಸ್ ಬರ್ತಾ ಇರುತ್ತೆ ನನ್ನ Parinitha Namitha ವ್ಲಾಗ್ಸಲ್ಲಿ. ಆ್ಯಕ್ಚುಲಿ ಇದು ನೋಡಿ, ನಾನು ತೋರ್ಸೋದು ಮರ್ತಿದ್ದೆ. Parinitha Namitha vlogs ಅಂತ ಹಾಕ್ಸ್ಕೊಂಡಿದ್ದೀನಿ,
ನೀರು ನೀರು ನೀರು.
Parinitha Namitha vlogs ಅಂತ ಹಾಕ್ಸ್ಕೊಂಡಿದ್ದೀನಿ ನನ್ನ ಮೆಹಂದಿಲಿ ಕಾಣಿಸ್ತಾ?
ಟಾಟಾ.
ಸೊ ಇದನ್ನ ನಾನು ಬೇಕು ಅಂತ ಹಾಕ್ಸ್ಕೊಂಡೆ. ಎಜ್ಜತ್ ಹಾಕಿದ್ದು, ನಮ್ಮ ಮಾಮನ ಮಗ ಎಜ್ಜತ್ ಎಷ್ಟು ಚೆನ್ನಾಗಿ ಹಾಕಿದ್ದಾನೆ. ಸೊ ನಂಗೆ ತುಂಬ ಇಷ್ಟ ಅಲ್ಲ ನನ್ನ ಬ್ಲಾಗು. ಸೊ Parinitha Namitha vlogs ಅಂತ ಈಗೆಲ್ಲ ಗಿಫ್ಟ್ಸ್ ಎಲ್ಲ ಇಟ್ಕೊಂಡು ಹೋಗ್ತವ್ರೆ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಬೇಕು, ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಗೆ ತುಂಬ ಇಷ್ಟ ಆಗಿರುತ್ತೆ, ಮದುವೆ ಸೀರೀಸ್ ವಿಡಿಯೋ ಅಂತ. ಇದೇ ಥರ ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಸ್ ಬೇಕು ಅಂದರೆ ನೀವೇ ಹೇಳಬೇಕು. ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಸ್ ಬರ್ತಾ ಇರುತ್ತೆ. ಸ್ಟೇಟ್ಯೂನ್. ನಾನು ನಿಮ್ಮ ಮೈಸೂರು ಹುಡುಗಿ Parinitha Namitha. ಬಾಯ್.